ಸೂಪರ್ ಆಗಿದೆ, ಸೂಪರ್ ಇದೆ, ಸೂಪರ್ ಇದೆ, ನೋಡ್ಬೋದು.
Brilliant work, brilliant work, super.
ಚೆನ್ನಾಗಿದೆ.
ಮಾಫಿಯಾ ಅದೆಲ್ಲ ತೋರಿಸಿದಾರಲ್ಲ, ಅದು ಡ್ರಗ್ ಮಾಫಿಯಾ ಯಾರಿಗೂ ಗೊತ್ತಿದ್ದಿಲ್ಲ, ಅದೆಲ್ಲ ತೋರಿಸಿದಾರೆ, ಬಹಳ ಚೆನ್ನಾಗಿದೆ.
ಕಾಮಿಡಿ ತುಂಬಾ ಜನ
ಕಾಮಿಡಿ, ಆಮೇಲೆ ಸೆಂಟಿಮೆಂಟ್ಸ್ ಎಲ್ಲ ಚೆನ್ನಾಗಿದೆ.
ಇವತ್ತಿನ ದಿನಕ್ಕೆ ಆಫ್ಟರ್ ಆಷಾಢ ಅಂತ ಹೇಳ್ಬೋದು, ತುಂಬಾ ಚೆನ್ನಾಗಿರೋ ಫಿಲ್ಮ್ ಬಂದಿದೆ. ಇನ್ನೊಂದು ಖುಷಿ ಏನಂತಂದ್ರೆ, ತುಂಬಾ ಕೆಲವೊಂದು ವಿಷಯನ ಇಷ್ಟೊಂದು ಓಪನ್ ಅಪ್ ಆಗಿ ತೋರಿಸ್ತಾ ಇದ್ರೆ, ಅಂದ್ರೆ ಒಂದು ಒಳ್ಳೆ ಸಂದೇಶ, ಕೆಟ್ಟದಾಗಿ ಮಾಡಬಾರ್ದು ಅನ್ನೋಣ, ಕೆಟ್ಟದನ್ನ ಒಳ್ಳೇದಾಗಿ ಹೆಂಗ್ ತೋರಿಸ್ಬೋದು ಅನ್ನೋದು ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ಆಮೇಲೆ 2 ಅವರು ಖಂಡಿತವಾಗ್ಲೂ ನಗ್ನಗ್ತಾ ಖುಷಿ ಖುಷಿಯಾಗಿ ಬರ್ಬೋದು ಅಂತ ಹೇಳ್ತೀನಿ. ಆಮೇಲೆ ಆ ಒಂದು Powder ಅಂದ ತಕ್ಷಣ, ಅದು ರಂಗನ್ ಸರ್ ಇದ್ದದ ಅಂದ ತಕ್ಷಣ ಅದು ತಲೆ ಬಾಚ್ಕೊಳ್ಳಿ, Powder ಹಾಕೊಳ್ಳಿ ಅನ್ನೋದೊಂದೆಲ್ಲ ಇಮೇಜಿನ್ ಇಟ್ಕೊಂಡೆಲ್ಲ ಬರಬೇಡಿ. Powder ಅಂದ್ರೆ ಪ್ಯೂರ್ ಆಗಿ ಪೌಡರ್ನ ಯಾವ ತರ ತಗೊಂಡು ಇವತ್ತಿನ ಸಮಾಜ ಏನ್ ಹಾಳಾಗ್ತಾ ಇದೆ ಅದನ್ನ ಏನ್ ಸರಿ ಮಾಡಕ್ ಇವತ್ತು ಯಾರು ಹಾಳಾಗಿರೋರ್ನ ಸರಿ ಮಾಡುವ ಅಂತಂದ್ರೆ ಯಾರು ಕೇಳಲ್ಲ. ಇವತ್ತು ನೆಗೆಟಿವ್ಗೆ ಜಾಸ್ತಿ ಎಲ್ಲರೂ ಅಡಿಕ್ಟ್ ಆಗೋದು ಅಷ್ಟೇ, ಅದನ್ನು ಫೋಕಸ್ ಮಾಡೋದು ಅಷ್ಟೇ, ಇಲ್ಲ ಇದದು ಅಷ್ಟೇ. ಆದ್ರೆ ಅದನ್ನ ಯಾವ ತರ ಮಾಡ್ಬೋದು ಅನ್ನೋದು ತುಂಬಾ ಚೆನ್ನಾಗಿ ತೋರಿಸ್ಕೊಟ್ಟಿದ್ದಾರೆ. ತುಂಬಾ ಎಂಟರ್ಟೈನ್ಮೆಂಟ್ ಆಗಿದೆ, ತುಂಬಾ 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 ಚೆನ್ನಾಗಿದೆ.
ಅದೇ ನಮ್ಮ ಎಲ್ಲ ಜೋಕಿಗೆ ಒಳ್ಳೆ ಚೆನ್ನಾಗಿ ಸ್ಪಂದಿಸ್ತಾ ಇದ್ರು, ಅದು ಖುಷಿ ಆಯ್ತು ನಮ್ಗೆ. ಅಂದ್ರೆ ನಾವು ಎಷ್ಟು ಕಷ್ಟಪಟ್ಟಿರ್ತೀವಿ, ಎಷ್ಟು ಎಫರ್ಟ್ ಹಾಕಿರ್ತೀವಿ, ಅದಕ್ಕೆ ಅವರು ನಕ್ಕಿ ಚಪ್ಪಾಳೆ ಹೊಡೆದ್ರೆ ಖುಷಿ ಆಗುತ್ತೆ. ಸೊ ಅದೇ ತರ ಎಲ್ಲರೂ ಎಂಜಾಯ್ ಮಾಡಿದ್ರು. ಸೊ ನೋಡೋಣ ಮುಂದೆ ಹೇಗೆ ಜನ ಇನ್ನ ಈ ಸಿನಿಮಾನ ರಿಸೀವ್ ಮಾಡ್ತಾರೆ ಅಂತ.
ಸರ್, ಘಮ ಘಮ Powder ಹವಾ ಹೇಗಿರುತ್ತೆ ನೆಕ್ಸ್ಟ್ ಅಂತ?
ಅದೇ ನೀವು ಕೇಳ್ತಾ ಇದ್ರಲ್ಲ ಹೇಗಿರುತ್ತೆ ಏನಿರುತ್ತೆ ಅಂತ, ಇವಾಗ ಗೊತ್ತಾಗಿರ್ಬೇಕು. ಅಪ್ಪಾಜಿ ಬನ್ನಿ.
ಈ ತರ
ಸರ್, ಫೈನಲಿ ಹುಡುಗಿ ಸಿಕ್ಕಿದ್ರು ನಿಮ್ಗೆ.
ಬಂದ್ಬಿಡಿ ಬೀಗ್ರೂಟಕ್ಕೆ ಆಯ್ತು ಅಂತಲೇ.
ಸರ್, ಚಿತ್ರಮಂದಿರಕ್ಕೆ ಜನ ಬರ್ತಾ ಇಲ್ಲ ಅಂತ ಹೇಳ್ತಾ ಇದ್ರು, ಇವಾಗ ಹೌಸ್ಫುಲ್ ಆಗಿದೆ. ಸೊ ಅದ್ರ ಬಗ್ಗೆ
ಅದೇ ಸಂತೋಷ. ಇವಾಗ ಅದೊಂದು ಒಂದು ಅಲೆ ಎದ್ದಿದೆ, ಆ ಅಲೆಯಲ್ಲಿ ನಾವು ಎಲ್ಲ ಸರ್ಫ್ ಮಾಡ್ತಾ ಇದೀವಿ.
ಸರ್, ಮೊದಲೆಲ್ಲ ಕನ್ನಡ ಸಿನಿಮಾ ಥಿಯೇಟರ್ ಜನ ಬಂದು ನೋಡ್ತಾ ಇಲ್ಲ ಅಂತ ಹೇಳ್ತಿದ್ರು. ಇವಾಗ ತುಂಬಾ ಜನ ಒಳ್ಳೆ ಸಿನಿಮಾ ಕೊಡ್ತಾ ಇದ್ದೀರಾ, ಹಾಗಾಗಿ ತುಂಬಾ ಜನ ಈಗ ಹೌಸ್ಫುಲ್ ಆಗಿ ಓಡ್ತದೆ ಎಲ್ಲ. ಕೃಷ್ಣ ಪ್ರೇಮ್ ಸಖಿ ಇರ್ಬೋದು, ದುನೇಜಿ ಅವ್ರದ್ದು, ಭೀಮಾ ಇರ್ಬೋದು, ನಮ್ಮ Powder ಇರ್ಬೋದು. ಇವಾಗ ಇತ್ತೀಚೆಗೆ ಇವತ್ತು ಬೆಳಗ್ಗೆ ಜನ ನೋಡಿದ್ರೆ ತುಂಬಾ ಕ್ರೌಡ್.
ಹೌದು ಹೌದು
ಎಷ್ಟು ಜನ ಇದ್ರ ಬಗ್ಗೆ ಏನಂತ ಸರ್?
ಹೌದು, ಇಲ್ಲ ತುಂಬಾ ಖುಷಿ ಆಗುತ್ತೆ. ಎಲ್ಲರೂ ಇದೇ ಕಂಪ್ಲೇಂಟ್ ಇತ್ತು ಹೋದ ತಿಂಗಳೆಲ್ಲ, ಯಾರು ಬರ್ತಾ ಇಲ್ಲ ಅದು ಇದು ಅಂತೆಲ್ಲ ಇತ್ತು. ಇವಾಗ ಖುಷಿ ಆಗ್ತಾ ಇದೆ. ಇನ್ ಮುಂದೆ ಬರೋ ಸಿನಿಮಾನು ಎಲ್ಲ ಚೆನ್ನಾಗಿ ಓಡ್ಲಿ. ಲಾಫಿಂಗ್ ಬುದ್ಧ ಬರ್ತಾ ಇದೆ, ಪೆಪೆ ಬರ್ತಾ ಇದೆ. ಸೊ ಎಲ್ಲ ಸಿನಿಮಾನು ಚೆನ್ನಾಗಿ ಓಡ್ಲಿ ಅಂತ ಕೇಳ್ಕೊಂತೀನಿ.
ಸರ್, ನಮ್ಮ ಕನ್ನಡ ಸಿನಿಮಾದಾಗ ಚೆನ್ನಾಗಿ ಕೊಟ್ರೆ ಖಂಡಿತ ಜನವಾಗಿ ಥಿಯೇಟರ್ ಬಂದು ನೋಡೇ ನೋಡ್ತಾರೆ ಸರ್, ಯಾವುದೇ ಕಾರಣಕ್ಕೂ.
100%. ಕನ್ನಡ ಸಿನಿಮಾ ನಮ್ಮ ಕನ್ನಡಿಗರು ಒಂದು ಸರಿ ಮನಸ್ಸು ಮಾಡಿದ್ರೆ ಕನ್ನಡವನ್ನ, ಕನ್ನಡಿಗರನ್ನ, ಕನ್ನಡ ಜನತೆಯನ್ನ, ಕನ್ನಡ ಸಿನಿಮಾಗಳನ್ನ ಎಲ್ಲಿಗೆ ಬೇಕಾದ್ರೂ ತಗೊಂಡೋಗ್ತಾರೆ. ಸೊ ಹಾಗಾಗಿ ಅವ್ರಿಗೆ ಈಗ ನಾವೆಲ್ಲ ಏನು ನೊಂದ್ಕೊಂಡು ಹೇಳ್ತಿದ್ವಿ, ನಮ್ಮ ಕನ್ನಡ ಸಿನಿಮಾಗಳನ್ನ ನೋಡ್ತಿಲ್ಲ, ನಮ್ಮ ಕನ್ನಡ ಸಿನಿಮಾಗಳನ್ನ ನೋಡ್ತಿಲ್ಲ ನಮ್ಮ ಜನ, ಬೇರೆ ಇಂಡಸ್ಟ್ರಿಯಲ್ಲೇ ಎಷ್ಟು ಚೆನ್ನಾಗಿದೆ, ನಾವೆಲ್ಲ ಯಾಕೆ ನಮ್ಮ ಜನ ಯಾಕೆ ಹಿಂಗೆ ಅಂತ ಅವ್ರ ಮನ್ಸಿಗೆ ತಗೊಂಡ್ರು ಅದನ್ನ. ಸೊ ಹಾಗಾಗಿ ಬಂದು ಕನ್ನಡ ಸಿನಿಮಾಗಳನ್ನ ಥಿಯೇಟ್ರಲ್ಲೇ ಹೋಗಿ ನೋಡೋಣ, ಯಾಕೆಂದ್ರೆ ಇಷ್ಟಗಲದಲ್ಲಿ ಎಷ್ಟು ಎಷ್ಟು ಅಂತ ನೋಡ್ತೀರಾ, ಆಗಲ್ಲ. ಸೊ ಹಂಗಾಗಿ ಥಿಯೇಟ್ರಲ್ಲೇ ಹೋಗಿ ನೋಡೋಣ ಅಂತ ಹೇಳಿ ನಮ್ಮ ಭೀಮ ಚಿತ್ರ ಆಗಿರ್ಬೋದು, ನಮ್ಮ ದುನಿಯಾ ವಿಜಯದು, ನಮ್ಮ ಗೆಳೆಯ ಗಣೇಶಂದು ಕೃಷ್ಣ ಪ್ರಣಯ ಸಖಿ ಆಗಿರ್ಬೋದು, ಇವತ್ತು Powder ಆಗಿರ್ಬೋದು, ನೀವೇ ನೋಡ್ತಿದ್ದೀರಾ, ಎಲ್ಲರೂ ಥಿಯೇಟ್ರಿಗೆ ಬಂದಿದ್ದಾರೆ, ಎಲ್ಲರೂ ಎಂಜಾಯ್ ಮಾಡ್ತಿದ್ದಾರೆ ನೋಡಿ. ಸೊ ಮುಂದಿನ ಎಲ್ಲ ಕನ್ನಡ ಸಿನಿಮಾಗಳನ್ನ ಖಂಡಿತವಾಗ್ಲೂ ನಮ್ಮ ಕನ್ನಡಿಗರು ಗೆಲ್ಸ್ಕೊಟ್ಟೇ ಕೊಡ್ತಾರೆ. ಆ್ಯಂಡ್ ಎಲ್ಲ ಕನ್ನಡ ಸಿನಿಮಾಗಳು ಹೀಗೆ ಹೋಗ್ಲಿ ಅಂತ ನಾನು ಆಸೆ ಪಡ್ತೀನಿ.
ಸರ್, ಇನ್ನು ನೀವು ಸ್ವಲ್ಪ ನಗ್ಸಿದ್ ಸಾಕು ಅಂತಿದ್ದಾರೆ ಜನ. ಅಂದ್ರೆ ಇನ್ನು ಸ್ವಲ್ಪ ನಮ್ಮ ಸೀರಿಯಸ್ ಆಗಿ ಏನಾದ್ರು ಬೇರೆ ತರ ಬನ್ನಿ ಅಂತ ಹೇಳ್ತಿದ್ದಾರೆ. ಮುಂದೆ ಯಾವ ತರ?
ಏ, ನಂದು ಇದು
ಹಿಂಗ್ ಕೇಳ್ತೀರಾ, ಸೀರಿಯಸ್ ಆದ್ರೆ ಹಂಗ್ ಕೇಳ್ತೀರಾ, ಇದು ಯಾವ ಲೆಕ್ಕ?
ಬ್ಯಾಕ್ ಟು ಬ್ಯಾಕ್ ನಗ್ಸಿದ್ದಾರೆ ಸರ್.
ನನ್ ನೆಕ್ಸ್ಟ್ ಲಾಫಿಂಗ್ ಬುದ್ಧದಲ್ಲ ಆಕ್ಟ್ ಮಾಡಿದೀನಿ, ಅದನ್ನ ಬಂದು ನೋಡಿ, ಮುಂದಿನ ವಾರನೇ ರಿಲೀಸ್.
ಫುಲ್ ಲಾಫ್ ಏನಂತ sir.
ಹೆಸರೇ laughing Buddha.
Yes sir, thank you.
Thank you, thank you.
ಯಾವ್ದು? ಹಾ, ಹೋಗ್ತೀವಿ ಎಲ್ರು ಹೋಗೋಣ.
ಈಗ ಅವರು KRG ಅವ್ರು ಏನೇನ್ ಡಿಸೈಡ್ ಮಾಡ್ತಾರೆ, ಎಲ್ಲೆಲ್ಲಿ ಹೋಗೋದು ಅಂತ, ಅಲ್ಲೆಲ್ಲ ಹೋಗ್ತೀವಿ ನಾವು.
ಭಾಗ ಒಂದೇ ಈಗ, ಭಾಗ ಎರಡು ಆಮೇಲೆ.
ಓಕೆ ಸರ್.
ಇದು ನಿಮ್ದೆಲ್ಲ ಮೈಕ್ ತೊಗೊಳ್ಳಿ.
ನಿಮಗೂ ಕಾಮಿಡಿ ಬರುತ್ತೆ ಅಂತ ಗೊತ್ತಾಯ್ತು.
ಹೌದಾ? Thank you so much, thank you so much. I think ಎಲ್ಲರೂ it's a total package ಅಂತಾನೆ ಹೇಳ್ಬೋದು. ತುಂಬಾ ಖುಷಿ ಆಗುತ್ತೆ.
ಒಂದ್ ಕಡೆ ಕಸಿನ್ ವಿನಯ್ ಇದ್ರು, ಒಂದ್ ಕಡೆ ಅಮ್ಮ ಇದ್ರು, ಹೇಗೆ ಯಾವ ತರ?
ಅಫ್ಕೋರ್ಸ್ ನನಗಂದ್ರೆ ಅಂದ್ರೆ I am blessed that way. ನಮ್ಮ ಮಮ್ಮಿ ನಮ್ಮ ವಿನಯ್ ಇರ್ಬೋದು, ಮತ್ತೆ ನನ್ನ ಫ್ರೆಂಡ್ಸ್ ಎಲ್ಲರೂ ಯಾವಾಗ್ಲೂ ನನ್ನ ಜೊತೆಗಿರ್ತಾರೆ.
ಈ ಕಡೆ ನೋಡಿ.
ನನ್ನ ಕಸಿನ್ಸ್ ಯಾವಾಗ್ಲೂ ನನಗೆ ಸಪೋರ್ಟ್ ಮಾಡ್ತಾರೆ. ಸೊ ನಂಗೆ ತುಂಬಾ I am very blessed that I have that support. Thank you.
Powder.
ಹಾ.
ಘಮ ಘಮ Powder ಎಲ್ಲ ಕಡೆ ಸ್ಪ್ರೆಡ್ ಆಗ್ತಿದೆ.
ಅಂದ್ರೆ ನೀವು ನೋಡ್ದಾಗೆ ನಮ್ಮ ಸಿನಿಮಾದಲ್ಲಿ ನಮ್ಮ ಕನ್ಸಂಪ್ಷನ್ ಬಗ್ಗೆ ಎಲ್ಲೂ ಮಾತಾಡಿಲ್ಲ. ನಾವು ಬರೀ ಅದನ್ನ ಹೇಗೆ ಡೀಲ್ ಮಾಡ್ತೀವೋ ಅದ್ರ ಬಗ್ಗೆ ಮಾತುಕತೆ ನಡೆದಿದೆ. So out and out comedy. ನೀವೇ ನೋಡಿದ್ರಿ ಈಗ ಎಷ್ಟು ನಗ್ತಾ ಇದ್ರು ಅಂತ. ನನಗೆ ಅಂದ್ರೆ ಅವ್ರ ನಗು ಕೇಳೋಕ್ ನಮಗ್ ಆನಂದ, ಯಾಕಂದ್ರೆ ನಾವೇನೋ ಒಂದ್ ಒಳ್ಳೆ ಕೆಲಸ ಮಾಡಿದೀವಿ ಅಂತ ಅನ್ಸುತ್ತೆ.
ರೆಸ್ಪಾನ್ಸ್ ಬಗ್ಗೆ ಏನ್ ಅನಿಸ್ತು?
ಇದೇ first day first show, so the response was great. ಮುಂದೆ ನೋಡ್ಬೇಕು ನಾನು. ಮುಂದೆ ಎಸ್, ಆಬ್ವಿಯಸ್ಲಿ ಅದೊಂದು ಖುಷಿಯಾದ ವಿಚಾರ ಅಲ್ವಾ ನಮಗೆ ಆಸ್ ಆಕ್ಟರ್ಸ್, ಡೈರೆಕ್ಟರ್ಸ್, ಪ್ರೊಡ್ಯೂಸರ್ಸ್ ಎಲ್ರಿಗೂ.
ಥಿಯೇಟರ್ ಹೌಸ್ಫುಲ್ ಆಗಿತ್ತು, ಅದ್ರ ಬಗ್ಗೆ?
ಏನ್ ಬೇಕು? ತುಂಬ ಒಂದು ತುಂಬಿರೋ ಒಂದು ಥಿಯೇಟರ್ ಬೇಕು. ಸೊ ಅದನ್ನ ನೋಡೋಕೆ ತುಂಬಾ ಆನಂದ ಆಗುತ್ತೆ.